ಮಹಾಕಾಳಿ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ದೇವ ಸರ್ವಕಾರ್ಯೇಷು ಸರ್ವದಾ.
ಸೂರ್ಯಕೋಟಿ ಸಮಪ್ರ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಸರಸ್ವತಿ ನಮಸ್ತುಭ್ಯಂ ರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ ಭವತು ಮೇ ಸದಾ. ಒಳ್ಳೇದು ಮಾಡಪ್ಪಾಜಿ, ಒಳ್ಳೇದು ಮಾಡ್ತಾನೆ ಮಾಡಪ್ಪ ಚಿಚ್ಚಿ. ನನ್ನ ಫ್ಯಾಮಿಲಿ ಮಸ್ತ್ ಇದ್ದಂದಿರ್ಲಿ ಚಿಚ್ಚಿ. ನಮಸ್ತೆ. ಒಂದೊಂದು.
ನನ್ನೆಲ್ಲ ಸ್ನೇಹಿತರಿಗೂ ನಮಸ್ಕಾರ. ನನ್ನ ಹೆಸರು ಸುಮಾ ಅನಿಲ್. ಸ್ನೇಹಿತರೆ, ಇವತ್ತು ಶುಕ್ರವಾರ. ಶುಕ್ರವಾರ ನಮ್ಮೆಲ್ಲ ಗೃಹಿಣಿಯರಿಗೂ ತುಂಬ ವಿಶೇಷವಾದಂತಹ ದಿನ. ಇವತ್ತಿನ ದಿನ ನಮ್ಮ ಕೆಲಸಗಳನ್ನು ನಾವೆಲ್ಲ ಬೇಗ ಬೇಗ ಮಾಡ್ಕೊಂಡ್ಬಿಟ್ಟು ಪೂಜೆಯನ್ನು ಮಾಡ್ತೀವಿ. ಇವತ್ತಿನ ದಿನ ನಾವು ಹೆಣ್ಣು ದೇವತೆಗೆ ಆರಾಧನೆ ಮಾಡುವಂತಹ ದಿನ. ಹಾಗಾಗಿ ನಾವು ವಿಶೇಷವಾಗಿ ರಂಗೋಲಿಗಳನ್ನು ಹಾಕ್ತೀವಿ. ಹಾಗೆ ಪೂಜೆಯನ್ನು ಕೂಡ ತುಂಬ ಮಡಿ ಮತ್ತು ನಿಷ್ಠೆಯಿಂದ ಮಾಡ್ತೀವಿ. ಹಾಗಾಗಿ ಪೂಜೆಗೆ ಸಂಬಂಧಿಸಿದಂತೆ ಕೆಲವೊಂದು ವಿಷಯಗಳನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಮೊದಲನೇದಾಗಿ ನಾವು ದಿನನಿತ್ಯ ರಂಗೋಲಿಗಳನ್ನು ಹಾಕ್ತೀವಿ. ರಂಗೋಲಿಗಳನ್ನು ಯಾಕೆ ಹಾಕ್ತೀವಿ ಅನ್ನುವಂತಹ ಒಂದು ವಿಚಾರ ಎಲ್ಲರಿಗೂ ತಿಳಿದಿರೋದಿಲ್ಲ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂದುಕೊಂಡಿದ್ದೇನೆ. ಫ್ರೆಂಡ್ಸ್, ರಂಗೋಲಿಯನ್ನು ಹಾಕುವಂಥದ್ದು ಒಂದು ಶುಭ ಸಂಕೇತ. ನಾವು ಯಾವುದೇ ಸಮಾರಂಭ ಆಗಿರ್ಬೋದು, ಪೂಜೆ ಆಗಿರ್ಬೋದು, ದಿನನಿತ್ಯ ನಮ್ಮ ಮನೆಯ ಅಂಗಳದಲ್ಲಿ ನಾವು ರಂಗೋಲಿಯನ್ನು ಹಾಕ್ತೇವೆ. ರಂಗೋಲಿಯಲ್ಲಿ ಲಕ್ಷ್ಮೀ ದೇವಿಯ ವಾಸಸ್ಥಾನ ಇರುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಹೊಸ್ತಿಲ ಪೂಜೆಯನ್ನು ಕೂಡ ನಾವು ಮಾಡ್ತೀವಿ. ಇಲ್ಲಿ ನರಸಿಂಹಸ್ವಾಮಿಯ ವಾಸಸ್ಥಾನ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯ ವಾಸಸ್ಥಾನವಾಗಿರೋದ್ರಿಂದ ರಂಗೋಲಿಯನ್ನು ಹಾಕಿ ಹೊಸ್ತಿಲ ಪೂಜೆಯನ್ನು ನಾವು ಮಾಡೋದ್ರಿಂದ ಯಾವುದೇ ಋಣಾತ್ಮಕ ಶಕ್ತಿಗಳು ನಮ್ಮ ಮನೆಯ ಒಳಗೆ ಬರೋದಿಲ್ಲ. ಪ್ರತಿನಿತ್ಯ ಎದ್ದ ತಕ್ಷಣ ಬಂದು ರಂಗೋಲಿ ಹಾಕೋದ್ರಿಂದ ನಮ್ಮಲ್ಲಿ ಒಂದು ಪಾಸಿಟಿವಿಟಿ ಬರುತ್ತೆ. ಹೊರಗಿನಿಂದ ಒಳಗೆ ಬರುವಂತಹ ಎಲ್ಲರೂ ಮೊದಲು ನೋಡುವಂತಹದ್ದು ರಂಗೋಲಿ ಮತ್ತು ನಮ್ಮ ಹೊಸ್ತಿಲು ಪೂಜೆ ಮಾಡಿರೋದನ್ನು. ಇದರಿಂದ ಅವರ ಮನಸ್ಸಲ್ಲಿ ಕೂಡ ಒಂದು ಸಂತೋಷ, ಏನೋ ಒಂದು ನೆಮ್ಮದಿಯ ಭಾವನೆ ಕೂಡ ಬರುತ್ತೆ. ಹಾಗಾಗಿ ದಿನನಿತ್ಯ ನಾವು ರಂಗೋಲಿಯನ್ನು ಹಾಕಿ ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಫ್ರೆಂಡ್ಸ್, ರಂಗೋಲಿಯ ವಿಶೇಷತೆ ಬಗ್ಗೆ ತಿಳಿದುಕೊಂಡ್ವಿ. ಹಾಗಾದರೆ ದಿನನಿತ್ಯ ನಾವು ಮಾಡುವಂತಹ ಪೂಜೆ ಹೇಗಿರಬೇಕು, ಹಾಗೆ ವಿಶೇಷ ದಿನಗಳಲ್ಲಿ ನಾವು ಪೂಜೆಯನ್ನು ಮಾಡುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ. ಮೊದಲನೇದಾಗಿ ನಾವು ಪೂಜೆ ಮಾಡುವಂತಹ ಸಮಯ ಇದು ಬಂದು 4ರಿಂದ 5 ಗಂಟೆ ಬ್ರಾಹ್ಮಿ ಮುಹೂರ್ತ ಅಂತ ನಾವು ಹೇಳ್ತೀವಿ. ಆ ಸಮಯದಲ್ಲಿ ನಾವು ಬೆಳಗಿನ ಜಾವ ಪೂಜೆಯನ್ನು ಮಾಡ್ಬೋದು. ಆಗಲಿಲ್ಲ ಅಂದರೆ ಕೊನೆ ಪಕ್ಷದಲ್ಲಿ ನಾವು 8 ಗಂಟೆ ಒಳಗೆ ಪೂಜೆಯನ್ನು ಮಾಡ್ಕೋಬೇಕು.
ಅದು ಆಗಲಿಲ್ಲ ಅಂತಂದರೆ ಕನಿಷ್ಠ ಪಕ್ಷದಲ್ಲಿ 9 ಗಂಟೆಯ ಒಳಗಾದರೂ ನಾವು ಪೂಜೆಯನ್ನು ಮಾಡ್ಕೋಬೇಕು. ಹೊತ್ತು ಏರಿದಂತೆ ನಮ್ಮ ಮನಸ್ಸಿನಲ್ಲಿ ಆತಂಕ, ಕೆಲಸದ ಒತ್ತಡ ಎಲ್ಲ ಹೆಚ್ಚಾಗುತ್ತಾ ಹೋಗುತ್ತೆ. ಆವಾಗ ನಾವು ಪೂಜೆ ಮಾಡಲಿಕ್ಕೆ ಹೋದರೂ ಕೂಡ ನಮ್ಮ ಮನಸ್ಸು ಶಾಂತ ರೀತಿಯಿಂದ ಇರೋದಿಲ್ಲ. ಆದ್ದರಿಂದ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಬೇಗನೆ ಪೂಜೆಯನ್ನು ಮುಗಿಸ್ಕೋಬೇಕು. ದೇವಸ್ಥಾನಗಳಲ್ಲೂ ಕೂಡ ಕೊನೆಯ ಆರತಿ ಅಂತ ಮಧ್ಯಾಹ್ನ 12 ಗಂಟೆಗೆ ಕೂಡ ಒಂದು ಆರತಿಯನ್ನು ಮಾಡುತ್ತಾರೆ. ಅಲ್ಲಿವರೆಗೂ ನಾವು ಪೂಜೆಯನ್ನು ಕೂಡ ಮಾಡ್ಕೋಬಹುದು ಆಗದಿದ್ದ ಪಕ್ಷದಲ್ಲಿ. ನಂತರ ಅದರ ಮೇಲೆ ನಾವು ಪೂಜೆಯನ್ನು ಮಾಡಬಾರ್ದು. ಮಧ್ಯಾಹ್ನದ ಹೊತ್ತಿನಲ್ಲಿ ಪೂಜೆಯನ್ನು ಮಾಡಿದರೆ ಅದಕ್ಕೆ ಫಲ ಸಿಗೋದಿಲ್ಲ. ಬೆಳಗಿನಷ್ಟೇ ವಿಶೇಷ ಸಮಯ ಅಂದರೆ ಸಂಜೆ ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು. ತುಂಬ ಲೇಟಾಗಿ ಕೂಡ ಸಂಜೆ ದೀಪವನ್ನು ಮನೆಯಲ್ಲಿ ಹಚ್ಚಬಾರ್ದು. ಪ್ರತಿನಿತ್ಯ ದೇವರ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತಿನಲ್ಲಿ ನಾವು ದೇವರ ದೀಪಗಳನ್ನು ಹಚ್ಚಬೇಕು. ಇದರಿಂದ ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ಇರುತ್ತೆ. ಹಾಗೆ ನಮಗೂ ಕೂಡ ಮನಸ್ಸಿಗೆ ಒಂದು ರೀತಿಯಾಗಿರ್ತಕ್ಕಂತಹ ನೆಮ್ಮದಿ ಇರುತ್ತೆ. ಆದಷ್ಟು ಇದೇ ದಿನ ನಾವು ದೇವರ ವಿಗ್ರಹಗಳನ್ನು ಕ್ಲೀನ್ ಮಾಡ್ಕೋಬೇಕು ಅನ್ನೋ ಒಂದು ಭಾವನೆಯನ್ನು ಬಿಟ್ಟು ದೇವರ ವಿಗ್ರಹಗಳು ಯಾವಾಗಲೂ ಸ್ವಚ್ಛವಾಗಿರಬೇಕು. ಆವಾಗಲೇ ನಾವು ಏನೇ ಒಂದು ಪೂಜೆಯನ್ನು ಮಾಡಿದಾಗ ನೋಡಿದ ತಕ್ಷಣ ನಮಗೆ ನೆಮ್ಮದಿ ಅನಿಸುತ್ತೆ. ಅದರ ಜೊತೆಗೆ ನಾವು ದೀಪವನ್ನು ಹಚ್ತೀವಿ. ಯಾವಾಗಲೂ ನಾವು ಎರಡು ಬತ್ತಿಯನ್ನು ಹಾಕಿಬಿಟ್ಟು ದೀಪವನ್ನು ಹಚ್ಚಬೇಕು. ಇದು ಶಿವ ಪಾರ್ವತಿಯ ಸಂಕೇತ ಅಂತ ಹೇಳ್ತಾರೆ. ಹಾಗೆ ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಕೂಡ ನಾವು ಹಚ್ಚಲಿಕ್ಕೆ ಹೋಗಬಾರ್ದು. ದಿನನಿತ್ಯ ಆಗದೇ ಇದ್ದರೂ ಶುಕ್ರವಾರದ ದಿನವಾದರೂ ತುಪ್ಪದ ದೀಪಗಳನ್ನು ಹಚ್ಚಿ, ಇಲ್ಲಾಂದರೆ ಕಡಲೆ ಬತ್ತಿಯಿಂದ ನೆನೆಸ್ಬಿಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ದೇವರಿಗೆ ಆರತಿಯನ್ನು ಮಾಡಿ. ಗೃಹಿಣಿಯರಾದ ನಮಗೆ ಕೆಲಸದ ಒತ್ತಡ ಆಗಿರ್ಬೋದು, ಹೊರಗಿನ ವಿಚಾರಗಳಿಂದಾಗಿರ್ಬೋದು, ಮಾನಸಿಕವಾಗಿ ತುಂಬ ಕಿರಿಕಿರಿ ಅನಿಸ್ತಾ ಇರುತ್ತೆ. ಆದ್ದರಿಂದ ದಿನನಿತ್ಯ ಒಂದು 5-10 ನಿಮಿಷ ನಾವು ಸಮಯವನ್ನು ಇಟ್ಕೊಂಡು ಯಾವುದಾರದ್ದು ದೇವರ ಸ್ತೋತ್ರಗಳನ್ನು ಪೂಜೆಯನ್ನು ಮಾಡಿ ನಾವು ಓದಬೇಕು. ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು, ಒಂದು 5-10 ನಿಮಿಷ ಟೈಮನ್ನು ಇಟ್ಕೊಂಡು ಸ್ತೋತ್ರಗಳ ಪಠಣೆಯನ್ನು ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಕೂಡ ಆಗುತ್ತೆ. ಹಾಗೆ ದೇವರ ಆರಾಧನೆಯನ್ನು ಕೂಡ ಮಾಡಿದಾಗುತ್ತೆ. ವಿಶೇಷವಾಗಿ ಮನೆ ದೇವರ ವಾರ ಆಗಿರ್ಬೋದು ಅಥವಾ ಮಂಗಳವಾರ, ಶುಕ್ರವಾರದಂದು ನಾವು ಬಾಗಿಲಿಗೆ ದೀಪಗಳನ್ನು ಹಚ್ಚಿಡಬೇಕು. ಮನೆಯಲ್ಲಿ ವಾರಕ್ಕೊಮ್ಮೆ ಆದರೂ ಧೂಪವನ್ನು ಹಚ್ಚಿ ಮನೆಯ ಒಳಗೆ ಮತ್ತು ಮನೆಯ ಹೊರಗೆ ಧೂಪದ ಹೊಗೆಯನ್ನು ತೋರಿಸುವುದರಿಂದ ಮನೆಯಲ್ಲಿ ಒಂದು ಧನಾತ್ಮಕ ಮತ್ತು ನೆಮ್ಮದಿಯ ವಾತಾವರಣ ಇರುತ್ತದೆ. ಕುಂಕುಮವನ್ನು ಯಾವಾಗಲೂ ನಾವು ಉಂಗುರದ ಬೆರಳಿನಿಂದ ಹಚ್ಚಿಕೊಳ್ಳಬೇಕು. ದೇವರಿಗೆ ಯಾವುದೇ ನೈವೇದ್ಯವನ್ನು ಇಟ್ಟರೂ ಒಂದು ಪ್ಲೇಟು ಅಥವಾ ಬೌಲಲ್ಲಿ ತೆಗೆದುಕೊಂಡು ಬಂದು ಇಡಿ, ಹಾಗೆ ಕಟ್ಟೆಯ ಮೇಲೆ ಇಡಬೇಡಿ. ದೇವರ ವಿಗ್ರಹಗಳನ್ನು ಇಷ್ಟೇ ದಿನಕ್ಕೆ ಕ್ಲೀನ್ ಮಾಡಬೇಕು ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಕೋಬೇಡಿ. ಇದು ನನ್ನ ಪರ್ಸ್ನಲ್ ಅನಿಸಿಕೆ. ದೇವರ ವಿಗ್ರಹಗಳು ಯಾವತ್ತೂ ನಮಗೆ ಧೂಳಾಗಿದೆ ಅಂದರೆ ಡಲ್ಲಾಗಿ ಯಾವತ್ತು ಕಾಣಿಸ್ತಾ ಇರುತ್ತೋ ಆವಾಗ ನಾವು ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ಮನೆ ದೇವರ ಪೂಜೆಯನ್ನು ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು. ಮೊದಲು ನಾವು ಸರ್ವ ವಿಘ್ನಗಳ ವಿನಾಯಕನನ್ನು ಪೂಜೆಯನ್ನು ಮಾಡಿಕೊಂಡು ನಂತರ ನಮ್ಮ ಮನೆ ದೇವರ ಆರಾಧನೆಯನ್ನು ಮಾಡಿ ನಂತರ ಎಲ್ಲ ದೇವರ ಆರಾಧನೆಯನ್ನು ಕೂಡ ನಾವು ಮಾಡಬೇಕು.
ಒಬ್ಬರೊಬ್ಬರಿಗೆ ಒಂದೊಂದು ರೀತಿಯಾಗಿರ್ತಕ್ಕಂತಹ ಟೈಮಿಂಗ್ಸು ಸೆಟ್ ಆಗುತ್ತೆ. ಹಾಗೆ ಒಬ್ರೊಬ್ರದ್ದು ಒಂದೊಂದು ದಿನ ಮನೆ ದೇವರ ವಾರ ಇರುತ್ತೆ. ಆದರೆ ನಮ್ಮ ಹೆಣ್ಮಕ್ಳೆಲ್ಲ ವಿಶೇಷವಾಗಿ ಶುಕ್ರವಾರ ದಿನನಾದರೂ ಸಮಯವನ್ನು ಮಾಡಿಕೊಂಡು ಎಲ್ಲರೂ ಪೂಜೆಯನ್ನು ಮಾಡ್ತೀವಿ. ಮನೆಯಲ್ಲಿ ಮಕ್ಕಳು, ಹಸ್ಬೆಂಡು ಎಲ್ಲರೂ ಇದ್ದಾಗ ಆರತಿ ಮಾಡಲಿಕ್ಕೆ, ಹಾಗೆಯೇ ನೀವು ಮಂಗಳಾರತಿಯನ್ನು ಮಾಡಿದಾಗ ಕೂಡ ಅವ್ರನ್ನೆಲ್ಲ ಕರೀರಿ, ಅವರಿಗೂ ಕೂಡ ಪೂಜೆಯ ವಿಧಾನದ ಬಗ್ಗೆ ತಿಳಿಸ್ಕೊಡಿ. ಮಕ್ಕಳನ್ನು ಕರೆದುಕೊಂಡು ನಾವು ಪೂಜೆಯನ್ನು ಮಾಡೋದ್ರಿಂದ, ಅವರಿಗೆ ಸ್ತೋತ್ರಗಳನ್ನು ಹೇಳಿಕೊಡೋದ್ರಿಂದ ಅವರಲ್ಲೂ ಕೂಡ ದೇವರಿದ್ದಾನೆ, ಎಲ್ಲ ಒಳ್ಳೆಯದಾಗುತ್ತೆ, ನಾವು ಯಾವತ್ತೂ ಕೆಟ್ಟದನ್ನು ಮಾಡಬಾರ್ದು, ಅದಕ್ಕೆ ನಮಗೆ ಶಿಕ್ಷೆ ಸಿಗುತ್ತೆ ಅನ್ನೋ ಒಂದು ಮನೋಭಾವನೆ ಅವರಲ್ಲಿ ಬೆಳೆಯುತ್ತೆ. ಹಾಗಾಗಿ ಮಕ್ಕಳು ಕೂಡ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ಫ್ರೆಂಡ್ಸ್, ಇವಾಗ ಪೂಜೆ ಮುಗಿದು ತಿಂಡಿ ಮಾಡುವಂತಹ ಸಮಯ. dosa ಹಿಟ್ಟು ಮಾಡಿಕೊಂಡಾಗ ಈ ಥರ ಉಳಿದಾಗ ನಾವು ಒಂದು ವೆಜಿಟೇಬಲ್ ದೋಸೆಯನ್ನು ಮಾಡ್ಕೋಬೋದು. ಸ್ಪೆಷಲಾಗಿ ಮಕ್ಕಳು ವೆಜಿಟೇಬಲ್ ತಿನ್ನಲ್ಲ ಅಂತಿರ್ತಾರೆ ಅಲ್ವಾ, ಈ ಥರ ಮಾಡಿಕೊಟ್ಟು ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಚಿಕ್ಕವರಿಂದ ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಸಿಂಪಲ್ಲು. ಕ್ಯಾರೆಟ್ ತುರಿ, ಹಾಗೆ ಆನಿಯನ್, ಕೊತ್ತಂಬರಿ, ಕರಿಬೇವು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಕನ್ಸಿಸ್ಟೆನ್ಸಿ ನೋಡಿ, ತೆಳ್ಳಗೆ ಬೇಕು, ಸ್ವಲ್ಪ ದಪ್ಪಗೆ ಹಾಕೊಳ್ಳಿಕ್ಕೆ ಬೇಕು ಅಂತ ನೋಡ್ಕೊಂಡ್ಬಿಟ್ಟು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಂತರವಾಗಿ ನೀವು ಈ ಥರ ಪ್ಯಾನ್ ಮೇಲೆ ದಪ್ಪ ಬೇಕಾದರೂ ಹಾಕ್ಬೋದು, ಇಲ್ಲ ತೆಳುವಾಗಿ ಮಾಡ್ಕೊಂಡಿದ್ರು ಕೂಡ ಆ ಥರನೂ ಹಾಕ್ಬೋದು. ಹಾಗೆ ಇದ್ರ ಮೇಲ್ಗಡೆ ನೀವು ಎಣ್ಣೆ, ಬೆಣ್ಣೆ, ಹಾಗೆ ತುಪ್ಪ ಯಾವುದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ನಾನಿವತ್ತು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಚಳಿಗೆ ತುಪ್ಪ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿತು. ನಂತರ ಹಂಚಲ್ಲಿ ಎಲ್ಲ ಕರಗೋಯ್ತು. ನಂತರ ಈ ಥರ ಹಂಚನ್ನು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ಬಿಟ್ರೆ ತುಪ್ಪ ಎಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ಸ್ವಲ್ಪ ನೀಟಾಗಿ ಬೇಯೋವರೆಗೂ ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ವೆಜಿಟೇಬಲ್ಸ್ ಹಾಕಿರ್ತೀವಿ ಅಲ್ವಾ, ಸ್ವಲ್ಪ ಬೇಯಲಿಕ್ಕೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳುತ್ತೆ. ನಂತರ ನಮಗೆ ಮೇಲ್ಗಡೆ ಕಲರಿಂಗ್ ಗೊತ್ತಾಗುತ್ತೆ, ಅಂದರೆ ಹಿಟ್ಟಿನ ಅಂಶ ಎಲ್ಲ ಡ್ರೈ ಆಗ್ತಾ ಬರುತ್ತೆ. ನನ್ನ ಮಗ ಇವತ್ತು ಅಮ್ಮ ನೀನೇ ಟಿಫಿನ್ ತಿನ್ನಿಸು ಅಂತ ಹೇಳ್ತಾ ಇದ್ದ. ಆವಾಗಿವಾಗ ಮಕ್ಕಳಿಗೆ ಈ ಥರ ನಾವು ಜೊತೆಯಲ್ಲಿ ಕುತ್ಕೊಂಡು ಟಿಫಿನ್ ತಿನ್ನಿಸೋದ್ರಿಂದ ನಮ್ಮ ಅವರ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಜಾಸ್ತಿ ಟಿಫಿನನ್ನು ತಿಂತಾರೆ.
ನನ್ನ ಫೇವ್ರೆಟ್ ವೆಜಿಟೇಬಲ್. ಚಟ್ನಿ dosa ಭಾರಿ ಇಷ್ಟ ಆಗ್ತು. ಅಮ್ಮ, ಏನು ಗೊತ್ತಾ, ನನ್ನ ಫೇವ್ರೆಟ್ ತಿಂಡಿ ಅಂದರೆ ಇದು.
ಫ್ರೆಂಡ್ಸ್, ತಿಂಡಿ ಆಯಿತು ಮತ್ತು ಸ್ವಲ್ಪ ಕೆಲಸಗಳಾಯಿತು. ಮಧ್ಯಾಹ್ನದ ಊಟಕ್ಕೆ ನಾನಿವತ್ತು ಒಂದು rasam ಥರ ಒಂದು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ಒಂದೇ ಒಂದು ಸ್ಪೂನು ಹಸಿ ಕಡಲೆ ಹಿಟ್ಟಿದ್ರೆ ಸಾಕು, ಈ rasam ರೆಡಿ ಆಗುತ್ತೆ. ಚೆನ್ನಾಗಾಗುತ್ತಾ ಅಂತ ನೀವು ಅನ್ಕೊತೀರಾ, ತುಂಬ ಟೇಸ್ಟಿಯಾಗಿರುತ್ತೆ. ಸಮಯ ಇಲ್ಲ ಅಂತ ಹೇಳಿ ಅಂದಾಗ ಕ್ವಿಕ್ಕಾಗಿ ಊರಿಂದ ಬಂದಾಗ ಆಗಿರ್ಬೋದು, ಅಥವಾ ಮನೆಯಲ್ಲಿ ತರಕಾರಿ ಇಲ್ಲದೆ ಇರುವಾಗ ಆಗಿರ್ಬೋದು, ಯಾವುದೇ ಕಾಳುಗಳನ್ನು ನೆನೆ ಹಾಕಿಲ್ಲ ಅಂದಾಗಿರ್ಬೋದು, ಈ ರಸಮನ್ನು ನೀವು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಜಸ್ಟು ಸಿಂಪಲ್ಲು. ನಾವು ಇಲ್ಲಿ ಆನಿಯನ್ನು, ಟೊಮೆಟೊ, ಕರಿಬೇವು, ಕೊತ್ತಂಬರಿಗಳನ್ನು ಹೆಚ್ಕೋಬೇಕು.
ಹಾಗೆ ನೀವು ಯಾವುದೇ ತರಕಾರಿಗಳನ್ನು ಹೆಚ್ಚುವಾಗ ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸನ್ನು ಮಾಡಿಕೊಳ್ಳಿ. ವೇಸ್ಟೇಜ್ ಇರೋ ಅಂಥದ್ದನ್ನೆಲ್ಲ ಮಾಡ್ತಾ ಇರುವಾಗಲೇ ಅದಕ್ಕೆ ಹಾಕ್ತಾ ಹೋಗ್ಬಿಡಿ. ಆವಾಗ ನಮ್ಮ ಕಿಚನ್ ಕೌಂಟರು ತುಂಬ ಕ್ಲೀನಾಗಿರುತ್ತೆ. ಡೈರೆಕ್ಟಾಗಿ ನಾವು ಆ ವೇಸ್ಟ್ ಆಗಿರ್ತಕ್ಕಂತಹ ಎಲ್ಲ ಐಟಮ್ಸ್ನ ತೊಗೊಂಡು ಹೋಗ್ಬಿಟ್ಟು ನಾವು ಡಸ್ಟ್ಬಿನ್ನಿಗೆ ಹಾಕ್ಬೋದು. ಫ್ರೆಂಡ್ಸ್, ಇಲ್ಲಿ ನೀವು ರಸಮ್ನ ಎಷ್ಟು ಮಾಡ್ಕೊಳ್ತಾ ಇದ್ದೀರಾ, ಎಷ್ಟು ಜನರಿಗೆ ಬೇಕು ಅನ್ನೋದ್ರ ಮೇಲೆ ಹಸಿ ಕಡಲೆ ಹಿಟ್ಟನ್ನು ನೀವು ಇಲ್ಲಿ ತೆಗೆದುಕೊಳ್ಳಿ. ಹಸಿ ಕಡಲೆ ಹಿಟ್ಟನ್ನು ನೀವು ಜಾಸ್ತಿ ಯೂಸ್ ಮಾಡಿದಷ್ಟು ಸಾಂಬಾರು ಗಟ್ಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು rasam ಥರ ಬೇಕು ಅಥವಾ ರೈಸಿಗೆ ಹೊಂದ್ಕೊಳ್ಳೋ ಥರ ಸ್ವಲ್ಪ ಗಟ್ಟಿಯಾಗಿ ಸಾಂಬಾರು ಇದ್ದರೆ ಸಾಕು, ಆ ಥರ ನೋಡ್ಕೊಂಡ್ಬಿಟ್ಟು ನೀವು ಹಸಿ ಕಡಲೆ ಹಿಟ್ಟನ್ನು ಕಲಿಸ್ಕೊಳ್ಳಿ. ನಂತರವಾಗಿ ನೀವಿಲ್ಲಿ ಮೊದಲನೇದಾಗಿ ಒಂದು ಪ್ಯಾನನ್ನು ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಆನಿಯನ್ನು ಮತ್ತು ಟೊಮೊಟೊವನ್ನು ಒಂಚೂರು ಎಕ್ಸ್ಟ್ರಾ ಸೇರಿಸ್ಕೊಂಡ್ರು ಏನು ತೊಂದರೆ ಇಲ್ಲ. ಹುಳಿ ಹುಳಿಯಾಗಿ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಜಸ್ಟ್ ನಾವು ಟೊಮೊಟೊ ರಸಮ್ನ ಹೇಗೆ ಮಾಡ್ಕೊತಿದ್ವಿ ಅಲ್ವಾ, ಅದೇ ಥರ ಸ್ವಲ್ಪ ಅದಕ್ಕೆ ಹಸಿ ಕಡಲೆ ಹಿಟ್ಟನ್ನು ಸೇರಿಸ್ಬಿಟ್ರೆ ಸಾಕು, ಹಸಿ ಕಡಲೆ ಹಿಟ್ಟಿನ ಸಾಂಬಾರು ರೆಡಿ ಆಗುತ್ತೆ. ಅರ್ಶಿನದ ಪುಡಿ, ಖಾರದ ಪುಡಿ, ಉಪ್ಪು, ಹಾಗೆ ಸಾಂಬಾರು ಪೌಡರ್, ಮನೆ ಸಾಂಬಾರು ಪೌಡರ್. ಅದರ ಜೊತೆಗೆ ನೀವು ಯಾವ್ದಾದ್ರು ಎಕ್ಸ್ಟ್ರಾ ಸಾಂಬಾರು ಪೌಡರ್ ಅಂದರೆ ಈ MTR rasam powder ಇರುತ್ತಲ್ಲ ಆ ಥರ ಆಗಿರ್ಬೋದು, ಅಥವಾ ವೆಜಿಟೇಬಲ್ ಯಾವ್ದಾದ್ರು rasam ಪೌಡರ್ಗಳು ಸಿಗ್ತಾ ಇರುತ್ತಲ್ಲ ಅದನ್ನೇ ಯಾವ್ದಾದ್ರು ನೀವು ಮಿಕ್ಸ್ ಮಾಡಿದ್ರಂತರೂ ಇನ್ನೂ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ಸಾಲ್ಟನ್ನು ಕೂಡ ನೀವು ಹಾಕ್ಕೊಂಡು ನೀರು ಕನ್ಸಿಸ್ಟೆನ್ಸಿನ ನೋಡ್ಕೊಂಡು ಹಾಕ್ಕೊಳ್ಳಿ. ಎಷ್ಟು ಜನರಿಗೆ ಮಾಡ್ಕೊಳ್ತಾ ಇದ್ದೀರಾ, ಎಷ್ಟೊತ್ತಿಗೆ ಬೇಕು ನಿಮಗೆ, ಅಂದರೆ ನೈಟ್ ಅಷ್ಟೇ ಯೂಸ್ ಮಾಡ್ಕೊತೀರೋ ಅಥವಾ ಆಫ್ಟರ್ನೂನ್ ಆ್ಯಂಡ್ ನೈಟು ಎರಡು ಟೈಮಿಗೂ ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕ್ಕೊಂಡ್ಬಿಟ್ಟು ನೀವು ಲಾಸ್ಟಲ್ಲಿ ಅದಕ್ಕೆ ಒಂದು ಕುದಿ ಬರುತ್ತಲ್ಲ ಆವಾಗ ಹಸಿ ಕಡಲೆ ಹಿಟ್ಟನ್ನು ಏನು ಒಂದು ಸ್ಪೂನಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಸಿಟ್ಕೊಂಡಿರಿ, ಅದನ್ನು ಇದಕ್ಕೆ ಸೇರಿಸ್ಬಿಡಿ. ಮೊದಲಿಗೆ ನೀರು ಹಾಕಿ ಕುದಿಸ್ಕೊಳ್ಳೋದ್ರಿಂದ ಟೊಮೊಟೊ ಎಲ್ಲ ಮೆತ್ತಗೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ಗಟ್ಟಿಯಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಗಟ್ಟಿಯಾಗೆ ಬೇಕು ಅಂದರೆ ಆ ರೀತಿಯಾಗಿ ಕೂಡ ನೀವು ಮಾಡ್ಕೋಬಹುದು. ಮತ್ತು ಫ್ರೆಂಡ್ಸ್, ಈ ಥರ ನೋಡಿ ಸಮಯ ಸಿಕ್ಕಾಗೆಲ್ಲ ಮಕ್ಕಳಿಗೆ ಲೆಗೋ ಆಗಿರ್ಬೋದು, ಪಝಲ್ ಆಗಿರ್ಬೋದು ಕೊಡಿ. ಅವರು TV ಮತ್ತು ಮೊಬೈಲ್ ನೋಡೋದನ್ನು ಬಿಟ್ಟು ಈ ಥರ ಕ್ರಿಯೇಟಿವ್ ಆಗಿ ಏನಾದರೂ ಜೋಡಿಸ್ತಾ ಹೋಗ್ತಾರೆ. ನನ್ನ ಮಗನಿಗೆ ಈ ಥರದ್ರಲ್ಲಿ ತುಂಬ ಇಂಟ್ರೆಸ್ಟು. ಹಾಗಾಗಿ ಇವಾಗ ದೊಡ್ಡೋರು ಕೂಡ ಆಗಿದ್ದಾರೆ ಅಲ್ವಾ, ನಾವು ಈ ಥರ ಟಾಯ್ಸ್ಗಳನ್ನು ಸೆಲೆಕ್ಷನ್ ಮಾಡಿ ಕೊಡ್ತೀವಿ. ಅವನು ಅದನ್ನೆಲ್ಲ ನೋಡೋದು ಬಿಟ್ಬಿಟ್ಟು ಈ ಥರ ಆಟ ಆಡ್ತಾ ಜೋಡಿಸ್ತಾ ಕೂತ್ಕೊತಾನೆ. ಒಂದೊಂದು ಸರಿ ಅವನು ಒಂದೊಂದನ್ನು ಜೋಡಿಸಿ ಕೊಟ್ಟಾಗೂ ಕೂಡ ನಮಗೂ ವಂಡರ್ ಅನಿಸ್ತಾ ಇರುತ್ತೆ, ತುಂಬ ಕ್ರಿಯೇಟಿವ್ ಆಗಿ ಜೋಡಿಸ್ತಾನೆ ಅಲ್ವಾ ಅಂತ ಹೇಳಂದು. ಈ ಥರ ಐಟಮ್ಸ್ಗಳನ್ನು ನಾವು ಕೊಡೋದ್ರಿಂದ ಅವ್ರು ಯಾವಾಗಲೂ ಬ್ಯುಸಿಯಾಗಿರ್ತಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.